ಅಭಿವಾದ್ಯ ಚ. ಧ್ರುವ ಭಗವಂತನನ್ನ ಪ್ರಾರ್ಥಿಸ್ತಾ, ನನಗೆ ಯಾರಿಗೂ ದೊರಕದೇ ಇರುವ ಅತ್ಯಂತ ಎತ್ತರದ ಸ್ಥಾನ ಬೇಕು ಅಂತ ಕೇಳ್ತಾ ಒಂದು ಮಾತು ಹೇಳಿದ್ದ. ಕುಬೇರನ ಹತ್ರ ಬಂದು ಅರ್ಧ ಪಾವಣೆ ಕೇಳಿದ ಹಾಗಾಗುತ್ತೆ. ನನಗೆ ಗೊತ್ತು, ಮುಕ್ತಿದನಿ ಮುಕ್ತಿದನ ಹತ್ರ ಬಂದು ಬರೀ ಪುಷ್ಟಿ ಕೊಡು ಅಂತ ಕೇಳಿದ್ರೆ ಅದು ದಡ್ಡತನವಾಗತ್ತೆ ಅಂತ ಕೇಳಿ ಭಗವಂತನನ್ನ ಶರಣಾದಾಗ ಭಗವಂತ ತನ್ನ ವ್ಯವಸ್ಥೆಯಲ್ಲಿ ಕೊಡ್ಬೇಕಾದದ್ದು ಏನು ಅದೆಲ್ಲವನ್ನು ಕೊಡ್ತೇನೆ ಅಂತ. ಮಾಮಾರಾಧ್ಯ ನರೋ ಮುಕ್ತಿಂ ಆಪ್ನೋತ್ಯ ವಿಳಂಬಿತಂ. ನೀನು ಹಿಂದೆ ಒಬ್ಬ ಋಷಿಪುತ್ರನಾದವ ಸಾಧನೆ ಮಾಡಿ ಸ್ವಲ್ಪ ದಿನಗಳ ಬಾಕಿಯ ನಡುವೆ ಮಿತ್ರನಾದ ರಾಜ ಮಿತ್ರನಾದ ಒಬ್ಬನ ಆ ವೈಭವವನ್ನು ಕಂಡು, ನನಗೆ ಇಂಥ ವೈಭವ ದೊರೆಯದೆ ಹೋಯಿತಲ್ಲ, ನಾನು ರಾಜನಾಗಿದ್ದಿದ್ದರೆ ಅಂತ ಯೋಚಿಸಿದ್ದಕ್ಕಾಗಿ ನಿನಗೆ ಉತ್ತಮವಾದ ಕುಲದಲ್ಲಿಯೇ ಹುಟ್ಟು ಬಂತು. ಎತ್ತರವಾದ ವ್ಯಕ್ತಿತ್ವದ ಸ್ವಯಂಭುವ ಮನುವಿನ ಮನೆತನ ಅಂತಂದ್ರೆ ಅದು ಅತ್ಯಂತ ಅಸಾಧಾರಣವಾದ, ಅಲ್ಲಿ ನಮಗೆ ಜಾಗ ಸಿಕ್ಕಿದ್ರೆ ಆ ಕಾರ್ಯ ಮಾಡ್ಲಿಕ್ಕೆ, ಸಾಧನೆ ಮಾಡ್ಲಿಕ್ಕೆ ಅತ್ಯಂತ ಶ್ರೇಯಸ್ಕರವಾದ ತಾಣ ಅದು ನಿನಗೆ ಸಿಕ್ಕಿತು. ಆದ್ರೆ ಅಲ್ಲಿಯ ರಾಜನ ಮನೆತನದ ಒಳಗಿನ ಇತಿಮಿತಿಗಳು, ಅದಕ್ಕಿರುವ ಘರ್ಷಣೆಗಳು ಏನು ಅಂತ ನಿನಗೆ ಗೊತ್ತಾಗ್ಲಿ ಅಂತ ರಾಜ ಪದವಿ, ರಾಜಪುತ್ರನ ಪದವಿ ನಿನಗೆ ಪ್ರಾಪ್ತವಾಯಿತು. ನೀನು ಉತ್ತಾನ ಪಾದದ ಪಾದನ ಮನೆಯಲ್ಲಿ ಹುಟ್ಟಿ ಬಂದೆ. ಸ್ವಯಂಭುವನ ಮನೆಯಲ್ಲಿ ನಿನಗೆ ಹುಟ್ಟಿ ಬಂದದ್ರಿಂದ ನಿನಗೆ ನನ್ನ ಪ್ರಸಾದವನ್ನು ಪಡೀಲಿಕ್ಕೆ ಸಾಧ್ಯ ಆಯಿತು. ಯಾಕೆಂದ್ರೆ ಆ ಮನೆತನದಿಂದ ಬಂದ ಕಾರಣದಿಂದಲೇನೆ ನಿನಗೆ ಈ ರೀತಿಯಾದ ಬೆಂಬಲ ಸಿಕ್ಕಿತು. ನಾರದರು ಬಂದ್ರು, ಆಚೆಯಿಂದ ಋಷಿಗಳೆಲ್ಲ ನಿನ್ನನ್ನ ಬೆಂಗಾವಲಾಗಿ ನಿಂತರು. ಅಂದ್ರೆ ಇಷ್ಟು ದೊಡ್ಡ ಮನೆತನದಿಂದ ಬಂದವ ಹೀಗೆ ಕಾಡಿಗೆ ಹೊರಟಿದ್ದಾನೆ ಅಂದ್ರೆ ರಾಜನಾಗಿ ನಮಗೆ ಲೋಕ ರಕ್ಷಕನಾಗಿ ಬೇಕಾದವನು ಈ ರೀತಿ ಶಿಕ್ಷಣದ ಹಿನ್ನೆಲೆಯನ್ನ ಹೊಂದಿದ್ದಾನೆ ಎಂದಾಗ ನಾವೆಲ್ಲರ ನಾವೆಲ್ಲರೂ ಸಹಕರಿಸಬೇಕು ಅಂತ ಬರುವುದಾಯಿತು. ನನ್ನನ್ನು ಭಕ್ತಿಯಿಂದ ಪೂಜಿಸಿದವನಿಗೆ ಮೋಕ್ಷವನ್ನ ಪಡೀಲಿಕ್ಕೆ ಏನು ಕಷ್ಟವೇ ಇಲ್ಲ, ವಿಳಂಬವೂ ಆಗಲ್ಲ. ಸ್ವರ್ಗಾದಿಗಳೆಲ್ಲ ಅತ್ಯಂತ ಸಣ್ಣ ವಿಷಯ, ಅದೆಲ್ಲ ದೊಡ್ಡ ಮಾತೇ ಅಲ್ಲ. ಮಾಮಾರಾಧ್ಯನರೋ ಮುಕ್ತಿಂ ಅವಾಪ್ನೋತ್ಯ ವಿಳಂಬಿತಂ ಮಯ್ಯರ್ಪಿತ ಮನಾಬಾಲ ಕಿಮು ಸ್ವರ್ಗಾದಿ ಕಂಪದಂ. ನನ್ನನ್ನ ಸೇರಿದ ಮೇಲೆ ಅವನು ಮೋಕ್ಷವನ್ನೇ ವಿಳಂಬ ಇಲ್ಲದೆ ಪಡೀತಾನೆ ಅಂತಂದ ಮೇಲೆ ಸ್ವರ್ಗಾದಿಗಳನ್ನ ಪಡೆಯುವುದರಲ್ಲಿ ಏನು ಕಷ್ಟ? ಸ್ವರ್ಗಗಳ ಪಡೆಯುವಿಕೆಗೆ ಯಾವುದೇ ರೀತಿಯ ಕಷ್ಟ ಒಬ್ಬ ಸಾಧಕನಿಗೆ ಯಾವತ್ತೂ ಉಂಟಾಗುವುದಿಲ್ಲ. ಆದ್ರಿಂದಾಗಿ ಭಗವಂತನ ಪ್ರಜ್ಞೆ ಅನ್ನೋದು ನಮ್ಮಲ್ಲಿ ಎಷ್ಟು ಜಾಗೃತವಾಗಿರುತ್ತೋ ಅಷ್ಟು ನಮ್ಮ ಜೀವನಕ್ಕೆ ಕ್ಷೇಮವಾಗುತ್ತೆ ಅನ್ನೋದನ್ನ ಹೇಳ್ತಾ, ತ್ರೈಲೋಕ್ಯಾಧಿಪ ತ್ರೈಲೋಕ್ಯಾದಧಿಕೆ ಸ್ಥಾನೇ ಸರ್ವತ್ರ ಸರ್ವತಾರಾಗ್ರಹಾಶ್ರಯ ಭವಿಷ್ಯತಿ ನ ಸಂದೇಹ ಮತ್ಪ್ರಸಾದಾತ್ ಭವಾನ್ ಧ್ರುವಂ. ಅವನು ಹೇಳ್ತಾನೆ, ದೇವ್ರು ನನ್ನ ಅನುಗ್ರಹದಿಂದ ಮೂರು ಲೋಕದಲ್ಲಿ ಉತ್ತಮವಾದ ಸ್ಥಾನವನ್ನೇ ನೀನು ಪಡೀಲಿಕ್ಕಿದ್ದಿ. ನಿನಗೆ ಸಣ್ಣ ಸ್ಥಾನವನ್ನ ಕೊಡುವ ಯೋಚನೆ ನನಗೂ ಇಲ್ಲ. ನಿನ್ನನ್ನು ಎತ್ತರದಲ್ಲಿ ಇರಿಸ್ಬೇಕು ಅನ್ನುವ ಕಾರಣಕ್ಕೇನೆ ನಾನು ಇಲ್ಲಿ ತನಕ ಬಂದಿದ್ದೇನೆ. ಆದ್ರಿಂದ ಎಲ್ಲ ಗ್ರಹತಾರಗಳ ಆಶ್ರಯ ಸ್ಥಾನ ನೀನಾಗ್ತಿ. ಸರ್ವ ಸರ್ವತಾರಾ ಗ್ರಹಾಶ್ರಯ ಭವಿಷ್ಯತಿನ ಸಂದೇಹ, ನನ್ನ ಪ್ರಸಾದದಿಂದ ಹೇ ಧ್ರುವ ನೀ ನಿಶ್ಚಯವಾಗಿ ಆ ಸ್ಥಾನವನ್ನು ಹೊಂದುತ್ತಿ. ಅದರ ಜೊತೆಗೆ ಎಲ್ಲ ಗ್ರಹಗಳು ಯಾವುದು ಅಂತೆಲ್ಲ ಬಿಡಿಸಿ ಹೇಳಿದ್ರು. ಆ ಎತ್ತರದ ಸ್ಥಾನದ ಜೊತೆಗೆ ನಾಲ್ಕು ಯುಗಗಳ ಕಾಲ, ಅಂದ್ರೆ ಕೆಲವರದು ಕೇವಲ ಒಂದು ಮನ್ವಂತರದ ಆಧಿಪತ್ಯ ಇರುತ್ತೆ, ಕೆಲವರದ್ದು ಒಂದು ಚತುರ್ಯುಗದ ಆಧಿಪತ್ಯ ಇರುತ್ತೆ, ಕೆಲವು ಋಷಿಗಳದ್ದು ಒಂದಿಷ್ಟು ಯುಗಗಳ ತನಕ ಇರುತ್ತೆ, ಕೆಲವರು ಕೆಲವು ಕಲ್ಪಗಳ ತನಕ ಇರುತ್ತೆ. ನಿನಗೆ ಕಲ್ಪಾಂತರದ ತನಕವೂ ಕೂಡ ಆಧಿಪತ್ಯ ಇದೆ. ಕಲ್ಪಾಂತ ಸ್ಥಾಯಿಯಾದ ಕೇಚಿತ್ ಚತುರ್ಯುಗ ಯುಗರಿ ಯಾವತ್ ಕೇಚಿನ್ಮನ್ವಂತರಂ ಸುರಾಹ ತಿಷ್ಠಂತಿ ದಿವಿದೇ ದತ್ತ ಮಯಾ ವೈ ಕಲ್ಪ ಸಂಸ್ಥಿತಿ ಸುನೀತಿರಪಿ ತೇ ಮಾತಾ ತ್ವದಾ ಸನ್ನಾತಿ ನಿರ್ಮಲಾ ವಿಮಾನೇ ತಾರಕಾ ಭೂತ್ವಾ ತಾವತ್ ಕಾಲಂ ನಿವತ್ಸ್ಯತಿ. ಕಲ್ಪಾಂತ ಆಯುಷ್ಯವನ್ನ ಅಧಿಕಾರವನ್ನ ನಿನಗೆ ಕೊಟ್ಟಿದ್ದೇನೆ. ನಿನ್ನ ತಾಯಿ ಸುನೀತಿ ಕೂಡ ನಿನ್ನ ಜೊತೆಗೇನೆ ಒಬ್ಳು ತಾರಕೆಯಾಗಿ ಒಂದು ಕಲ್ಪಕಾಲ ಇರ್ತಾಳೆ ನಿನ್ನಂತ ಮಗನನ್ನ ಹೆತ್ತ ಕಾರಣಕ್ಕಾಗಿ. ಇದು ಧ್ರುವನಿಂದ ಇನ್ನೂ ಎತ್ತರಕ್ಕೇರಿದ, ಅಂದ್ರೆ ಧ್ರುವನನ್ನ ಪ್ರಚೋದಿಸಿ ಒಳ್ಳೆ ಕೆಲಸ ಮಾಡಿದ್ದಕ್ಕೆ ಅವಳಿಗೇನು ಫಲ ಸಿಕ್ತು ಅಂತಂದ್ರೆ, ಧ್ರುವನ ಜೊತೆಗೆ ಒಂದು ಸುನೀತಿ ಅನ್ನುವ ತಾರಕೆಯಾಗಿ ಅವಳು ಇದ್ದಾಳೆ ಅನ್ನುವ ಮಾತನ್ನ ಹೇಳ್ತಾರೆ. ಆ ಎತ್ತರದಲ್ಲಿ ತಾರಕಾಭೂತ್ವ ತಾವತ್ಕಾಲಂ ನಿವತ್ಸ್ಯತಿ, ನೀನು ಒಂದು ಕಲ್ಪದ ತನಕ ಭಗ ನೀನ್ ಅಂದ್ರೆ ತಾ ಧ್ರುವನ ಹತ್ರ ಹೇಳುದು, ನಿನ್ನ ತಾಯಿಯು ಕೂಡ ನಿನ್ನ ಬಳಿಯಲ್ಲಿ ತಾರಕೆಯಾಗಿ ಉಳಿತಾಳೆ, ತಾರಕೆಯಾಗಿ ಬೆಳೀತಾಳೆ.
ಯಾರು ನಿನ್ನನ್ನ ಶ್ರದ್ಧೆಯಿಂದ ಬೆಳಗ್ಗೆ ಸಂಜೆ ಚೆನ್ನಾಗಿ ಸ್ಮರಿಸುತ್ತಾರೋ ಅಂತವರಿಗೆ ಮಹತ್ತರವಾದ ಪುಣ್ಯ ಇದೆ, ಅವರಿಗೆ ವಿಶೇಷವಾದ ಗೌರವ ಇದೆ ಅಂತ ಹೇಳ್ತಾ ಇದ್ದಾರೆ. ಶ್ರೀ ಪರಾಶರ ಉವಾಚ ಏವಂ ದತ್ವಾ ವರಂ ದೇವಸ್ತ್ರೈ ತತ್ರೈವ ಅಂತರಧೀಯತ ಧ್ರುವೋಪಿ ಸಹ ಮಾತ್ರಾಂತೆ ಸ್ಥಾನಮಾಪ್ನೋ ಸ್ಥಾನಮಾಪೋತ್ತಮೋತ್ತಮಂ. ಏವಂ ವರಂ ದತ್ವಾ, ಈ ರೀತಿ ವರವನ್ನ ಪಡೆದು ಕೊಟ್ಟು ಭಗವಂತ ತತ್ರೈವ ಅಂತರಧೀಯತ, ಅಲ್ಲೇ ಅವನು ಮರೆಯಾಗಿ ಹೋದ. ಧ್ರುವೋಪಿ ಸಹ ಮಾತ್ರ ಅಂತೆ, ಧ್ರುವನು ಕೂಡ ತನ್ನ ತಾಯಿಯ ಹತ್ತಿರಕ್ಕೆ ಹೋಗಿ ಸ್ಥಾನಂ ಆಪ ಉತ್ತಮೋತ್ತಮಂ, ತಾಯಿಯ ಜೊತೆ ತಾಯಿಯನ್ನು ಸೇರಿದ, ಆಮೇಲೆ ಉತ್ತಮ ಪದವಿಯನ್ನು ಕೂಡ ಪಡೆದ. ಏವಂ ಪೂರ್ವಂ ಜಗನ್ನಾಥಾತ್ ದೇವದೇವಾಜ್ಜನಾರ್ದನಾತ್ ವರಂ ಪ್ರಾಪ್ಯ ಧ್ರುವಸ್ಥಾನಂ ಮಧ್ಯಾಸ್ತೆ ಸ ಮಹಾಮುನೇ. ಹೀಗೆ ದೇವದೇವನಾದ ನಾರಾಯಣನ ವರಬಲದಿಂದ ಧ್ರುವ ಧ್ರುವ ಎನ್ನುವ ಅತ್ಯಂತ ಅಪೂರ್ವವಾದ ಸ್ಥಾನವನ್ನ ಪಡೆದು ಈಗಲೂ ವಿರಾಜಮಾನನಾಗಿದ್ದಾನೆ. ತಸ್ಯಾಭಿಮಾನ ವೃದ್ಧಿಂ ಚ ಮಹಿಮಾನಂ ನಿರೀಕ್ಷ ಚ ದೇವಾಸುರಾಣಾಮಾಚಾರ್ಯ ಶ್ಲೋಕಮತ್ರೋಷನಾ ಜಗೌ. ಅವನ ಮೇಲಿನ ಅಭಿಮಾನದ ಅಭಿಮಾನ ವೃದ್ಧಿಯಾಯಿತು. ಅವನ ಸಮೃದ್ಧಿಯನ್ನ ಕಂಡು ಮಹಿಮೆಯನ್ನು ಕಂಡು ದೇವಾಸುರರ ಗುರುಗಳಾಗಿರುವಂತಹ ಶುಕ್ರಾಚಾರ್ಯರು, ಉಶನಾ ಉಶನ ಅಂತ ಶುಕ್ರಾಚಾರ್ಯರ ಹೆಸರು, ದೇವಾಸುರರ ಗುರುಗಳಾದ ಶುಕ್ರಾಚಾರ್ಯರು ಶ್ಲೋಕಂ ಜಗೌ, ಅವರು ಹೀಗೊಂದು ಶ್ಲೋಕವನ್ನು ಉದ್ಗಾರ ಮಾಡಿದ್ರು. ಅಹೋಸ್ಯ ತಪಸೋ ವೀರ್ಯಂ ಅಹೋಸ್ಯ ತಪಸಃ ಫಲಂ ಏನೇದಂ ಪುರತಃ ಕೃತ್ವ ಧ್ರುವಂ ಸಪ್ತರ್ಷಯ ಸ್ಥಿತಾಃ. ಅಹೋ, ಏನಪ್ಪ ಅದ್ಭುತವಾದ ತಪಸ್ಸು ಧ್ರುವನದ್ದು, ಅವನ ತಪಸ್ಸಿನ ಮಹಿಮೆ ಬಲವಾದದ್ದು, ಅವನ ತಪಸ್ಸಿನ ಫಲ ಎತ್ತರದ್ದು. ಸಪ್ತರ್ಷಿಗಳು ಕೂಡ ಅವನನ್ನ ಮುಂದೆ ಮಾಡಿ ನಿಂತಿದ್ದಾರೆ. ಅಂದ್ರೆ ಸಪ್ತರ್ಷಿಗಳು ಕೂಡ ಧ್ರುವನ ಸ್ಥಾನಕ್ಕೆ ಹೊಂದಿಕೊಂಡೇ ಪ್ರದಕ್ಷಿಣೆ ಹಾಕ್ತಾ ಇರ್ತಾರೆ. ಆದ್ರಿಂದ ಶುಕ್ರಾಚಾರ್ಯರು ಹೇಳಿದ್ರು, ಧ್ರುವನನ್ನ ಪಡೆದ ತಾಯಿ ಸುನೀತಿ ಧನ್ಯೆ, ಧ್ರುವಸ್ಯ ಜನನೀ ಧನ್ಯ ಸುನೀತಿರಪಿ ಸುವ್ರತ. ಅತ್ಯಂತ ವ್ರತವನ್ನ ಅನುಷ್ಠಾನ ಮಾಡಿದ್ರೆ ಆಗ ದುಃಖ ಆಗಬಹುದು. ಸುನೀತಿ ಆಗ ನನಗೆ ಎಂಥ ಜನ್ಮ ಕೊಟ್ಟಿದ್ದೇವ್ರೆ, ಇಂಥ ಕಷ್ಟದಲ್ಲಿ ಇರುವುದಕ್ಕಿಂತ ಜೀವನ ಪೂರ್ತಿ ಒಂದು ರೀತಿ ಅವನ ಅವಗಣನೆಗೆ ಒಳಗಾಗಿದ್ದಾಳೆ. ಆದ್ರೆ ಅವಳು ಯಾವತ್ತೂ ಅದನ್ನ ನಿರಾಕರಣೆ ಮಾಡ್ಲಿಲ್ಲ. ಯಾಕಂದ್ರೆ ಅವಳು ಅದನ್ನ ತಪಸ್ಸು ಮಾಡಿದ್ನು, ಅದನ್ನ ದೇವರು ಕೊಟ್ಟದ್ದು ಅಂತ ಹೇಳಿ ಅತ್ಯಂತ ಶ್ರದ್ಧೆಯಿಂದ ಒಂದು ಸುನೀತಿಯನ್ನ ಬೈಬೇಡ ಅಂತಾಳೆ ಮಗನಿಗೆ.
ಅದು ಸಿಟ್ಟಿನಿಂದ ಹುಡುಗ ತೀವ್ರವಾದ ಕೋಪದಿಂದ ಇದು ತಪ್ಪು, ಇದು ಅನ್ಯಾಯ, ಇದೇನು ಅರಮನೆಯಲ್ಲಿ ಇದ್ದು ಹೀಗ ಅಂತೆಲ್ಲ ಅವಳು ಆಕ್ರೋಶ ಮಾಡ್ಬೋದಿತ್ತು. ನಿಮ್ಗೆ ತನ್ಗೆ ನೇರ ಯಾವುದು ಸಿದ್ಧಿ ಆಗ್ಲಿಲ್ಲ ಅಂದ್ರು ಮಗುವನ್ನ ಮುಂದಿಟ್ಟುಕೊಂಡು ಗಂಡನ ಹತ್ರ ಜಗಳ ಆಡ್ಬೋದಿತ್ತು. ಏನ್ರಿ ನೀವು ಮಾಡ್ತಾ ಇರೋದು, ಕಟ್ಕೊಂಡ್ರಿ ಯಾಕೆ, ಈ ಮಗುವನ್ನು ಪಡೆದಿದ್ಯಾಕೆ, ಅದು ನಿಮ್ಮ ಮಗು ಅಲ್ವಾ, ನಿಮ್ಗೆ ಅದೇನ್ ಮಾಡಿದೆ, ನನ್ ಮೇಲ್ ಕೋಪ ಇದ್ರೆ ಸರಿ ಅಂತೆಲ್ಲ ಜಗಳ ಆಡ್ಬೋದಿತ್ತು. ಆ ಯಾವ ಜಗಳವನ್ನು ಆಡದೆ ಆಕೆ ಅತ್ಯಂತ ಶ್ರದ್ಧೆಯಿಂದ ಸಹಿಸಿಕೊಂಡದ್ದರ ಪರಿಣಾಮ ಅವಳಿಗೆ ತಾರಕೆಯಾಗಿ ಧ್ರುವನ ಜೊತೆಗೆ ನಮ್ಗೆ ಅನ್ನಿಸ್ಬೋದು, ಅಯ್ಯೋ ದೇವರ ಇಲ್ಲಿ ಏನು ಸಿಗದೆ ಇದ್ದದ್ದು ಕೊನೆಗೆ ತಾರೆಯಾಗಿ ಏನಾಗುದು ಅಂತ. ನಮ್ಗೆ ಇದಕ್ಕಿಂತ ಆಚೆಗಿನ ಬದುಕಿನ ಬಗ್ಗೆ ಪರಿಚಯ ಇಲ್ಲ, ಆದ್ರಿಂದಾಗಿ ಇಲ್ಲಿ ಇಲ್ಲದೆ ಇದ್ದದ್ದು ಅಲ್ಲಿ ತಗೊಂಡು ಏನ್ ಮಾಡುದು ಅಂತ ಅನ್ನೋದು ನಮ್ಗೆ ಅಲ್ಲಿಯ ಬಗೆಗಿನ ಏನೂ ಎ ಬಿ ಸಿ ಡಿ ನಮ್ಗೆ ಗೊತ್ತಿಲ್ಲ. ಆದ್ರಿಂದ ನಾವು ಹಾಗೆ ಆಕ್ರೋಶ ವ್ಯಕ್ತಪಡಿಸ್ತೇವೆ. ಇದಕ್ಕಿಂತ ಅತ್ಯಂತ ಉತ್ತಮವಾದ, ಹೆಚ್ಚಿನ ಸ್ವಸ್ಥವಾದ, ಮಂಗಳಮಯವಾದ ಬದುಕು ಅದು ಆ, ಈ ಶರೀರದಿಂದ ಆಚೆಗೆ ಇರುವಂತದ್ದು ಪಡೆದಾಗ. ಆದ್ರೆ ಇಲ್ಲಿ ಇಲ್ಲದೆ ಅಲ್ಲಿಗೆ ಹೋಗ್ಲಿಕ್ಕೆ ಆಗಲ್ಲ. ಇಲ್ಲಿಂದ ಇಲ್ಲಿಂದ ನಾವು ಅದಕ್ಕೆ ಬೇಕಿರುವ ಪುಣ್ಯವನ್ನ ಸಂಚಯ ಮಾಡಿದ್ರೆ ಮಾತ್ರ ಆ ಉತ್ತಮ ಲೋಕಗಳಲ್ಲಿ ಬದುಕ್ಲಿಕ್ಕೆ ಸಾಧ್ಯ ಆಗುತ್ತೆ. ಆಗ ಶುಕ್ರಾಚಾರ್ಯರು ಹೇಳ್ತಾರೆ, ಧ್ರುವನ ಜನನಿ ತಾನಿ ತಾಯಿ ಸುನೀತಿ ಅತ್ಯಂತ ಧನ್ಯಳು. ಎಂಥ ನೋಡಿ ಆ ಶಬ್ದ ಬಳಸಿದ್ರು, ಸುವ್ರತ. ಅವಳು ಇಡೀ ಬದುಕನ್ನು ವ್ರತವಾಗಿ ಸ್ವೀಕರಿಸಿದ್ಲು. ತನಗೆ ಅಧಿಕಾರ ಸಿಗ್ಲಿಲ್ಲ, ಸೆಲ್ಫ್ ರೆಸ್ಪೆಕ್ಟ್ ಸಿಗ್ಲಿಲ್ಲ, ಹಿಂಸೆ ಮಾಡಿದ್ರು ಅಂತ ಯಾವುದಕ್ಕೂ ದೇವರನ್ನ ದೂಷಿಸ್ಲಿಲ್ಲ. ನೋವಾಗಿದೆ, ನೋವೇ ಆಗಿಲ್ಲ ಅಂತ ಹೇಳ್ತಿಲ್ಲ, ಆದ್ರೆ ದೇವರನ್ನ ದೂಷಿಸ್ಲಿಲ್ಲ, ಅಥವಾ ಗಂಡನನ್ನ ತಿರಸ್ಕರಿಸ್ಲಿಲ್ಲ, ಅಥವಾ ಸುನೀತಿಯ ಮೇಲೆ ದ್ವೇಷ ಸಾಧಿಸ್ಲಿಲ್ಲ. ನೀನು ದೇವರನ್ನ ಯಾರನ್ನ ಕೇಳಿದ್ರೆ ಮತ್ತೆ ಯಾರನ್ನು ಕೇಳಬೇಕಾಗಿಲ್ವೋ ಅವನನ್ನು ಹೋಗಿ ಕೇಳು ಅಂತ ಕೇವಲ ಮಗನನ್ನ ಪ್ರಚೋದಿಸಿದ್ಲಷ್ಟೇ. ಆ ಪ್ರಚೋದನೆಯ ಪರಿಣಾಮ ಧ್ರುವ ಮಾಡಿದ ತಪಸ್ಸಿನ ಕಾರ್ಯದಿಂದ ಆಕೆಗೆ ಉತ್ತಮವಾದ ಗತಿ ಸಿಕ್ಕಿತು. ಯಾ ಕುಕ್ಷಿ ಕುಹರೇ ಧ್ರುವಂ ಧೃತ್ವಾ ಧ್ರುವಂ ಪ್ರಾಪ್ತ ಪರಂ ಪದಂ. ಧ್ರುವನನ್ನು ಹೊಟ್ಟೆಯಲ್ಲಿ ಹೊತ್ತ ಫಲವಾಗಿ ಎಂಥ ಉತ್ತಮವಾದ ಪದವಿ ಆಕೆಗೆ ಒದಗಿತು. ಅವಳ ಮಹಿಮೆ ನಾವೆಲ್ಲ ಹೇಳಿದ ಕಷ್ಟ. ಅಸ್ಯಾಷ್ಟ ಮಹಿಮಾನಂ ಕಶಕ್ತೋ ವರ್ಣಯಿತುಂ ಭುವಿ ತ್ರೈಲೋಕ್ಯಾಶ್ರಯತಾಂ ಪ್ರಾಪ್ತ ಪರಂ ಸ್ಥಾನಂ ಸ್ಥಿರಾಯತಿ. ಪುರಾಣಗಳಿಗೆ ಗೌರವ ಕೊಡಬೇಕು ಅಂತ ಅನ್ನೋದು ಅದಕ್ಕೆ ಯಾರು ಹೇಳಿಕೊಟ್ಟು ಬರ್ಬೇಕಾದ್ದಿಲ್ಲ, ಅದಕ್ಕೆ ಸಹಜವಾದ ಗುಣ ಅದು. ಆದ್ರಿಂದ ಅವರು ಹೇಳ್ತಾರೆ, ಅಸ್ಯಾಹ ಈ ಸುನೀತಿಯ ಮಹಿಮೆಯನ್ನ ಯಾರಿಗೆ ವರ್ಣಿಸುವುದು ಸಾಧ್ಯ? ಆ ನೋವನ್ನು ಅವಳು ಹೇಗೆ ಸಹಿಸಿಕೊಂಡ್ಲು ಅಂತ ಅದರ ತಾಕತ್ತನ್ನ ನಾವು ಯಾವ ಪದದಿಂದ ವರ್ಣನೆ ಮಾಡುವುದು ಹೇಳಿ. ವರ್ಣಯಿತು ಭುವಿ ಕಶಕ್ತಃ, ಅದನ್ನ ಅನುಭವಿಸಿದವರಿಗೆ ಗೊತ್ತು ಅದರ ಕಷ್ಟ ಏನು ಅಂತ, ಆ ವ್ಯಥೆ ಏನು ಅಂತ. ಅದನ್ನೆಲ್ಲ ಸಹಿಸಿಕೊಂಡು ಇದ್ದವಳಾದ್ರಿಂದ ತ್ರೈಲೋಕ್ಯಾಶ್ರಯತಾಂ ಪ್ರಾಪ್ತ, ಮೂರು ಲೋಕಗಳಿಗೆ ಆಸರೆಯಾಗಿ ನಿಂತ್ಲವಳು. ಇವತ್ತು ಅವಳನ್ನ ನೆನೆಯದೆ ನಾವು ನಾವು ಮರ್ತಿದ್ದೇವೆ, ಆದ್ರೆ ಒಳ್ಳೆಯ ಆ ಗತಿಗಾಗಿ ಉತ್ತಮ, ಅದು ಮತ್ತೆ ಮುಂದೆ ಹೇಳ್ತಾರೆ, ಉತ್ತಮ ಗತಿಗಾಗಿ ಧ್ರುವನ ತಾಯಿ ಸುನೀತಿಯನ್ನ ಸ್ಮರಣೆ ಮಾಡಿದ್ರೆ ನಮ್ಮ ಬದುಕಿಗೂ ಅಂತಹದ್ದೇ ಮಂಗಳಮಯವಾದ ಗುರಿ ಸಿಗುತ್ತೆ. ಹೀಗೆ ಹಿರಿಯ ಪದವನ್ನ ಅವಳ ಪಡೆದ ಅವಳ ಭವಿಷ್ಯ ಸ್ಥಿರಾಯತಿ. ಸ್ಥಿರ ಅಂದ್ರೆ ನಿಶ್ಚಿತವಾದ ಭದ್ರವಾದ ಬುನಾದಿ. ಅವಳ ಬದುಕಿಗೆ ಈಗ ಚಲನೆಯೇ ಇಲ್ಲ, ನಿಶ್ಚ ಅಂದ್ರೆ ತೊಡಕೆ ಇಲ್ಲ, ಕಿರಿಕಿರಿಯೇ ಇಲ್ಲ. ಪರಾಶರ ಉವಾಚ ಯಸ್ತೆ ತತ್ಕಥಯೇ ನಿತ್ಯಂ ಧ್ರುವಸ್ಯಾರೋಹಣಂ ದಿವಂ ಸರ್ವ ಪಾಪ ವಿನಿರ್ಮುಕ್ತ ಸ್ವರ್ಗಲೋಕೆ ಮಹೀಯತೆ. ಯಾರು ಈ ಸುನೀತಿಯ ಮಗನಾದ ಧ್ರುವನ ಕಥೆಯನ್ನ ಚೆನ್ನಾಗಿ ಮನಸ್ಸಿನಲ್ಲಿ ಧಾರಣೆ ಮಾಡಿ ಮತ್ತೆ ಮತ್ತೆ ನಾಲ್ಕು ಜನಗಳ ಕಿವಿಗೆ ಬೀಳುವಂತೆ ಮಾಡುತ್ತಾನೋ ಅವನು ಎಲ್ಲ ಬಗೆಯ ಪಾಪಗಳಿಂದ ದೂರನಾಗಿ ಸ್ವರ್ಗಲೋಕದಲ್ಲಿ. ಇದೆಲ್ಲ ಸುಮ್ಮನೆ ಆ ಒಂದು ಪದ್ ಒಂದು ಕಥೆಯನ್ನ ಕೇವಲ ಆ ಎಕ್ಸಾಗರೇಟ್ ಮಾಡ್ಲಿಕ್ಕೆ ಹೇಳಿದ್ದು ಅಂತ ಅನ್ಕೊಳ್ಬಾರ್ದು ನಾವು. ಇದರಲ್ಲಿ ನಿಜವಾದ ಅರ್ಥ ಇದ್ದೇ ಇದೆ. ಆ ಅರ್ಥ ಇಲ್ಲದೆ ಆ ಪದ್ ಪದ್ಯದಲ್ಲಿ ಅಂಥ ಹೆಚ್ಚುಗ ಹೆಚ್ಚುಗಾರಿಕೆಯನ್ನು ನಾವು ಕಾಣ್ಲಿಕ್ಕೆ ಸಾಧ್ಯವೇ ಇಲ್ಲ. ಸ್ಥಾನಭ್ರಂಶಂ ನ ಚಾಪ್ನೋತಿ, ನಾವು ಯಾವುದೋ ಒಂದು ಕೆಲಸದಿಂದ ಕಳ್ಕೊಳ್ಳುವ ಸ್ಥಿತಿ ಇದ್ರೆ, ಅಧಿಕಾರದಿಂದ ಜಾರಿ ಬೀಳುವ ಸ್ಥಿತಿ ಇದ್ರೆ, ಈ ಧ್ರುವನ ಚರಿತೆಯನ್ನ, ಧ್ರುವನ ತಾಯಿಯ ಆ ಸಹನೆಯನ್ನ ನಾವು ಅನುಸಂಧಾನ ಮಾಡಿದ್ರೆ ಆ ಸ್ಥಾನದಿಂದ ಚ್ಯುತಿಯಾಗದೆ ನಮ್ಮ ಸ್ಥಾನ ಭ್ರಂಶತೆ ಅಂತ ಅನ್ನೋದು ತಪ್ಪತ್ತೆ. ದಿವಿವಾ ಯದಿವಾ ಭುವಿ, ಅದು ಸ್ವರ್ಗದ ಸ್ಥಾನ ಇರಬಹುದು, ಭುವಿಯಲ್ಲಿ ಭೂಮಿಯಲ್ಲಿ ಅಧಿಕಾರದ ಸ್ಥಾನ ಇರಬಹುದು, ಅಥವಾ ಮನೆಯಲ್ಲಿ ಒಂದು ಆ ವ್ಯವಸ್ಥಿತವಾದ ಕುಟುಂಬದ ಭಾಗವಾಗಿ ಇರುವುದಕ್ಕೇನೆ ನಮಗೆ ಕಷ್ಟವಾಗ್ತಾ ಇದೆ ಅಂತಂದಾಗ ಆ ಕುಟುಂಬದ ಸ್ಥಾನದಿಂದ ಪಡೆಯಬೇಕಾದ ಮರ್ಯಾದೆ, ಸ್ಥಾನದ ಗೌರವವನ್ನ ಪಡೆಯುವುದಕ್ಕೆ ಈ ಕಥೆಯ ಅನುಷ್ಠಾನ ಅನುಸಂಧಾನ ಕಾರಣವಾಗುತ್ತೆ. ಸರ್ವ ಕಲ್ಯಾಣ ಸಂಪನ್ನ ಸಪುಮಾನ ಸ್ವರ್ಗಮಶ್ನುತೆ. ಭೂಮಿಯಲ್ಲಾಗಲಿ ಅಥವಾ ಲೋ ಭೂಲೋಕದ ಆಚೆಗಿನ ಸ್ವರ್ಗದಲ್ಲಾಗಲಿ ಅವನಿಗೆ ಸ್ಥಾನಚ್ಯುತಿ ಆಗುತ್ತೆ ಅನ್ನೋ ಭಯ ಇಲ್ಲ. ಎಲ್ಲ ಕಲ್ಯಾಣಗಳು ಕೂಡ ಅವನ ಹಿಂದೆಯೇ ಹುಡುಕಿಕೊಂಡು ಬರ್ತಾವೆ. ಸ್ವರ್ಗದ ಸುಖವನ್ನು ಅವನು ಕೇಳದೆಯೇ ಪಡ್ಕೊಳ್ತಾನೆ ಅನ್ನುವಲ್ಲಿಗೆ ವಿಷ್ಣು ಪುರಾಣಸ್ಯ ಪ್ರಥಮೇ ಅಂಶೆ ದ್ವಾದಶೋಧ್ಯಾಯ, ಹನ್ನೆರಡನೇ ಅಧ್ಯಾಯ ಮುಕ್ತಾಯಗೊಂಡಿತು. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು.